ಎಲ್ರಿಗೂ ನಮಸ್ಕಾರ, ನಾನು ಗೋಪಿ Kumari Creation ಚಾನೆಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ ಥರ ಮಿಷಿನ್ ವರ್ಕ್ ಮಾಡಿರೋ ಬ್ಲೌಸ್ಗೆ ಈ ಮಾಮೂಲು ಈ ಟೈಯಿಂಗ್ ಮಾ ಈ ಟೈಯಿಂಗ್ ಮಾಡೋದನ್ನು ಯಾವ ಥರ ಅಂತ ತೋರಿಸ್ಕೊಡ್ತಾನೆ. ಟೈಯಿಂಗ್ನ ಎಲ್ಲರೂ ಮಾಡ್ತಾರೆ, ಬಟ್ ಅದನ್ನು ಒಂದು ಮೆಥಡ್ ದಪ್ಪ ಸಣ್ಣ ಆಗ್ದಿರಾ, ಒಂದೇ ದಪ್ಪನೂ ಆಗ್ದಿರ, ಒಂದೇ ಸಮ ಸಣ್ಣಕ್ಕೆ ಟೈಟಾಗಿ ತಂತಿ ಥರ ಇರಬೇಕು. ಆ ಥರ ಮಾಡೋದನ್ನು ಯಾವ ಥರ ಅಂತ ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಕೊನೆವರೆಗೂ ನೋಡಿದ್ರೆ ಮತ್ತೆ ಮಾತಾಡಬೇಕಾದ್ರೆ ಜಾಯಿಂಟಿಗಳ ಹತ್ರ ಎಳಿಬೇಕಾದ್ರೆ ರಫ್ ಇದ್ದರೆ ಸ್ಮೂತ್ ಇದ್ದರೆ ಈ ಥರದ ಕೆಲವುದನ್ನೆಲ್ಲ ಮಾತಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಿರೆಲ್ಲ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ಬರು ಕಲಿಯೋರ್ಗು ಇಲ್ಲ ಕಲಿಬೇಕು ಅಂದ್ಕೊಂಡಿರೋರ್ಗು ಆಸಕ್ತಿ ಇರೋರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅದೇ ರೀತಿ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದರಲ್ಲಿ ಟೈಯಿಂಗ್ನ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬ್ಲೌಸ್ ಎಲ್ಲ ಹೊಲ್ದಾದ್ಮೇಲೆ ನಮಗೆ ಇಷ್ಟು ಪೀಸ್ ಮಿಕ್ಕಿದೆ. ಇಷ್ಟರಲ್ಲಿ ಇದನ್ನು ತೆಗೆದ್ಬಿಡ್ತೀನಿ. ಹ್ಞೂ ಒಂದು ಕಡೆದಿರಲಿ ನೋಡಿ, ಈ ಥರ ಇಷ್ಟು ಪೀಸ್ ಮಿಕ್ಕಿದೆ. ಟೈಯಿಂಗಿಗೆ ಬಂದ್ಬಿಟ್ಟು ಈ ಥರ ಕ್ರಾಸ್ ಬಟ್ಟೆ ಇರಬೇಕು. ಪೈಪಿಂಗ್ಗೆ ಆಗಲಿ ಟೈಯಿಂಗಿಗೆ ಆಗಲಿ ಎರಡು ಒಂದೇ ಪಿ ಥರ ಪೀಸ್ ಇರಬೇಕು, ಕ್ರಾಸ್ ಪೀಸು. ಇದು ಸ್ವಲ್ಪ ಗೋಲ್ಡ್ ಬಾರ್ಡ್ರ್ ಇದೆ ಅವ್ರದ್ದೇ, ಇದು ಕಟ್ ಮಾಡಿಬಿಟ್ಟು ನಮಗೆ ಟೈಯಿಂಗ್ ಮಾಡೋಕ್ಕಾಗಲ್ಲ, ಅದಕ್ಕೆ ಇದರಲ್ಲೇ ಅಡ್ಜಸ್ಟ್ ಮಾಡೋ. ಪೈಪಿಂಗು ಸೇಮ್ ಇದೇ ಥರ ಕ್ರಾಸ್ ತೊಗೋಬೇಕು, ಮತ್ತು ಟೈಯಿಂಗು ಸೇಮ್ ಇರಬೇಕು. ಇಲ್ಲಾಂದರೆ ಪಟ್ ಪಟ್ ಅಂತ ಸೆಂಟ್ರಲ್ಲಿ ಹೊಲಿಗೆಗಳೆಲ್ಲ ಒಡೆದೋಗ್ಬಿಡ್ತವೆ ನೋಡಿ. ಇಷ್ಟಾಗಲ್ಲ ಈ ಥರ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಟೈಯಿಂಗು ಪೈಪಿಂಗು ಸೇಮ್. ನಾನಿವಾಗ ಟೈಯಿಂಗ್ನ ತಿರುಗಿಸ್ತಾ ಇದ್ದೀನಿ. ಮೂರು ಪೀಸ್ ಇದ್ದರೆ ಎರಡು ಟೈಯಿಂಗು ಸ್ವಲ್ಪ ಲೆಂತಿಯಾಗಿ ಬರುತ್ತೆ. ಇಲ್ಲೇನೋ ಡೌಟ್ ಬಂತು ಅಂದರೆ ಪೀಸ್ ಇದೆಯಲ್ಲ, ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಹ್ಞೂ ಎರಡು ಟೈಯಿಂಗ್ ಬರುತ್ತೆ ಇದರಲ್ಲಿ. ಇದನ್ನು ಹಿಂಗೆ ಇಟ್ಕೊಂಡು ಕ್ರಾಸಾಗಿ ಜಾಯಿನ್ ಮಾಡಬೇಕು. ಇದು ಹಿಂಗಿದೆ, ಇದು ಹಿಂಗೆ ಹಿಂಗೆ ಈ ಥರ ಇಟ್ಕೊಂಡು ಹಿಂಗೆ ಜಾಯಿನ್ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಟರ್ನ ಪೈಪಿಂಗ್ ಆಗಲಿ ಎರಡಕ್ಕೂ ಸೇಮ್ ಡಿಸ್ಟೆನ್ಸು. ಮತ್ತು ಇದನ್ನು ಈ ಕಡೆ ಏನಕ್ಕೆ ಕ್ರಾಸಾಗಿ ಜಾಯಿನ್ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಆಮೇಲೆ. ಇವಾಗ ಈಗ ಸ್ಟಿಚಸ್ ಆಗಿದೆ, ಎಕ್ಸ್ಟ್ರಾ ಬಂದಿರೋದನ್ನ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಈ ಥರ ಬರುತ್ತೆ. ನಾವು ಸ್ಟ್ರೈಟ್ ಜಾಯಿಂಟ್ ಮಾಡಿಬಿಟ್ರೆ ಜಾಯಿಂಟ್ ಒಂದೇ ಕಡೆ ಬರುತ್ತೆ. ಹಿಂಗೆ ಎಳೆದಾಗ ದಾರ ಅಲ್ಲಿ ಒಂದೇ ಕಡೆ ದಪ್ಪ ಬರುತ್ತೆ, ಅವಾಗ ಸರಿಯಾಗಿ ಬರಲ್ಲ. ಅದೇ ಈ ಥರ ಜಾಯಿಂಟೂ ಕ್ರಾಸ್ ಆಗಿದ್ರೆ ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಹಂಗೆ ಕಂಟಿನ್ಯೂ ಆಗಿ ಬಂದ್ಬಿಡ್ತದೆ. ಅದಕ್ಕೆ ಜಾಯಿಂಟ್ನೂ ಕ್ರಾಸ್ ಆಗಿ ಹಾಕೋಬೇಕು. ನೋಡಿ, ಹಿಂಗೆ ಹೇಳಿದ್ರೆ ಹಿಂಗೆ ಬರುತ್ತೆ ನೋಡಿ, ಒಂದೇ ಕಡೆ. ನೋಡಿ, ಫೋಲ್ಡ್ ಮಾಡಿದಾಗ ಕ್ರಾಸ್ ಆಗಿದ್ದರೆ ಬೇಗ ಬರುತ್ತೆ, ಒಂದೇ ಸಮ ಇದ್ದರೆ ಗಂಟು ಥರ ಆಗ್ಬಿಟ್ಟು ನಮಗೆ ಟರ್ನ್ ಆಗಲ್ಲ ಅದು ಟೈಂಗು. ಈ ಥರ ಜಾಯಿಂಟ್ನೂ ಆ ಕಡೆ ಅರ್ಧ ಪೀಸ್ ಈ ಕಡೆ ಅರ್ಧ ಪೀಸ್ ಮುಗೋ ಥರ ಕಟ್ ಮಾಡೋಕು. ಎರಡು ಒಂದೇ ಕಡೆ ಇದ್ದರೆ ಟರ್ನ್ ಆಗೋದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಯಾವ ಯಾವಾಗ ಟರ್ನ್ ಆಗೋದು ಅಂದರೆ ನಾವು ಇವಾಗ ಮಾಡ್ತೀನಿ ನೋಡಿ, ಆ ಟೈಮಲ್ಲಿ ಟರ್ನ್ ಆಗ್ಬಿಡುತ್ತೆ. ಇವಾಗ ಹೊಲಿಗೆ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಕಚ್ಚ ಆಚೆ ಇರಬೇಕು, ಒಳಗಡೆಯಿಂದ ಹಂಗೆ ಎಳಿತೀವಲ್ಲ ಅದಕ್ಕೆ. ಇಲ್ಲಿ ಒಂದೇ ಪಾಯಿಂಟ್ ಇರಲಿ, ಕಾಲ್ ಪಾಯಿಂಟ್ ಅಂತ ಬರ್ದಿರುತ್ತೆ ಇಲ್ಲಿ ಸ್ಟೀಲ್ ಮೇಲೆ, ಅದು ಒಂದೇ ಪಾಯಿಂಟ್ ಇಟ್ಕೊಳ್ಳಿ. ಈ ಎಡ್ಜಲ್ಲಿ ಸ್ವಲ್ಪ ಅಗಲವಾಗೇ ಇರಲಿ. ಇಲ್ಲಿಂದ ಟೈಂಗು ಸ್ಟಾರ್ಟ್ ಮಾಡೋ ಬಟ್ಟೆ ಫುಲ್ ಟೈಟಾಗಿ ಎಳಿಬೇಕು. ಇಲ್ಲ ಲೂಸ್ ಬಿಟ್ಟು ಹೊಲಿದ್ರೆ ಏನಾಗುತ್ತೆ ಅಂದರೆ ಹಿಂಗೆ ಎಳಿಬೇಕಾದ್ರೆ ಪಟ್ ಪಟ್ ಅಂತ ಹೊಲಿಗೆ ಬಿಚ್ಚೋಗ್ಬಿಡುತ್ತೆ. ಯಾವಾಗ ಪೈಪಿಂಗ್ ಆಗಲಿ ಟೈಯಿಂಗ್ ಆಗಲಿ ಎರಡು ಒಂದೇ ಫಾರ್ಮಾಟ್ ಇರುತ್ತೆ, ಟೈಟಾಗಿ ಎಳ್ಕೋಬೇಕು. ನೋಡಿ, ಕಾ ಒಂದೇ ಪಾಯಿಂಟು ಒಂದೇ ಸಮ ಬರಬೇಕು. ಇಲ್ಲ ಒಂದು ಕಡೆ ಟೈಯಿಂಗ್ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದೇ ಸಮ ಅಲ್ಲಿ ಪಾಯಿಂಟ್ ವೈಸ್ ಇರುತ್ತೆ, ನಮ್ಗೆ ಗೊತ್ತಾಗುತ್ತೆ. ಬಟ್ಟೆನ ಹಿಂಗೆ ಎಳ್ಕೊಂಡು ಬಿಡಬೇಕು. ಆವಾಗ ಟೈಟಾಗಿ ನೀವು ಕಟ್ಟಬೇಕಾದ್ರೆ ಹಿಂಗೆ ಟೈಟಾಗಿ ಎಳೆದ್ರೂ ಅದು ಬಿಚ್ಚೋಗಲ್ಲ. ಒಬ್ಬೊಬ್ರದ್ದು ಟೈಂಗ್ ಹೊಲ್ದಾದ್ಮೇಲೆ ಬಿಚ್ಕೊಂಡ್ಬಿಡ್ತಾರೆ ಪಟ್ ಪಟ್ ಅಂತ, ಸೆಂಟ್ರಲ್ ಗ್ಯಾಪ್ ಬಂದ್ಬಿಡ್ತದೆ. ಒಂದು ಇನ್ನೊಂದು ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆ ಥರ ಎಲ್ಲ ಇರುತ್ತೆ. ಅದೆಲ್ಲ ಇರಬಾರ್ದು ಅಂದರೆ ಒಂದೇ ಸಮಯ ಇಟ್ಕೋಬೇಕು. ಮತ್ತು ಇದನ್ನು ಉಲ್ಟಾ ಟಲ್ ಟರ್ನ್ ಮಾಡಬೇಕಾದ್ರೆ ಆಚೆ ಕಚ್ಚಾ ಇರುತ್ತಲ್ಲ, ಅದನ್ನು ಅಷ್ಟೇ ಒಂದೇ ಸಮ ಕಟ್ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ ಅಂದರೆ ನಿಮ್ಗೆ ಒಂದೇ ಸಮ ಬರುತ್ತೆ. ಅದು ಯಾವ ಥರ ಅಂತ ತೋರಿಸ್ತೀನಿ, ಅದನ್ನು ತೋರಿಸ್ಕೊಡ್ತೀನಿ. ಎರಡು ಈ ಟೈಟಾಗಿ ಎಳ್ಕೊಂಡು ಬಿಡಬೇಕು, ಮತ್ತು ಔಟ್ಸೈಡ್ ಕಚ್ಚಾ ಒಂದೇ ಸಮ ಇರಬೇಕು. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಟೈಂಗು ದಪ್ಪ ಸಣ್ಣ ಬರಲ್ಲ. ಮತ್ತು ಬಟ್ಟೆ ಎಳ್ಕೊಂಡು ಹೊಲಿತೀವ, ಹೊಲಿಯೋದ್ರಿಂದ ನಿಮಗೆ ಲೂಸ್ ಬರಲ್ಲ, ಟೈಟಾಗಿರುತ್ತೆ. ಒಂದೇ ಸಮ ಪಾಯಿಂಟು ಹೊಲ್ಕೊಳ್ಳಿ. ಸ್ವಲ್ಪ ಸ್ಲೋ ಆದರೂ ಪರವಾಗಿಲ್ಲ, ನಿಮಗೆ ನೀಟಾಗಿ ಬರಬೇಕಷ್ಟೆ. ಒಂದೆರಡು ನಿಮಿಷ ಸ್ಟಾರ್ಟಿಂಗಲ್ಲಿ ಹೊಲಿಯೋ ಕಲಿಬೇಕು ಅಂದರೆ ಸ್ವಲ್ಪ ಸ್ಲೋವಾಗಿ ಕಲೀರಿ. ಆಮೇಲೆ ಹೋಗ್ತಾ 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 ಸ್ವಲ್ಪ ನಿಮಗೆ ಅನುಕೂಲ ಆಗುತ್ತೆ, ಬರುತ್ತೆ.
ಹ್ಞೂ ಒಂದ್ಸರಿ ಹಿಂಗೆ ಚೆಕ್ ಮಾಡ್ಕೊ, ಎಲ್ಲಾದರೂ ದಪ್ಪ ಸಣ್ಣ ಆ ಥರ ಬಂದಿದೆಯಾ. ಒಂದು ಪಾಯಿಂಟ್ ಹೋದರೆ ಪರವಾಗಿಲ್ಲ, ಜಾಸ್ತಿ ಹೋಗ್ಬಾರ್ದು. ಹ್ಞೂ ಕರೆಕ್ಟಾಗಿ ಬಂದಿದೆಯಾ. ಇವಾಗ ಏನು ಮಾಡೋಣ ಅಂದರೆ, ಇದು ಸ್ವಲ್ಪ ಹೆಚ್ಚು ಕಮ್ಮಿ ಇದೆಯಲ್ಲ, ಇದು ಒಂದು ಸ್ವಲ್ಪ ಲೆವೆಲ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋಣ ಈ ಥರ. ಇದು ಒಂದೇ ಸಮಯ ಇದ್ದರೆ ಏನಾಗುತ್ತೆ ಅಂದರೆ, ಒಳಗಡೆ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗುತ್ತಲ್ಲ, ಅದು ಬರಲ್ಲ, ಒಂದೇ ಲೆವೆಲಾಗಿ ಕಾಣಿಸುತ್ತೆ ನಮಗೆ. ಒನ್ ಬೈ ಒನ್ ಎಲ್ಲನೂ ಕಣ್ ಕರೆಕ್ಟಾಗಿ ಮಾಡಿದ್ರೆ ಮಾತ್ರ ನಮಗೆ ಫೈನಲ್ ರಿಸಲ್ಟು ಕರೆಕ್ಟಾಗಿ ಬರೋದು. ಅದೇ ರೀತಿ ನಿಮಗೆ ಏನಾದರೂ ಬೇರೆ ಥರ ಏನಾದರೂ ವಿಡಿಯೋಸ್ ಮಾಡಬೇಕು ಅಂದರೆ ನಾನು ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ ಮಾಡ್ತೀನಿ. ಇದಿಷ್ಟಾಯಿತು. ಈ ಸೂಜಿಗೆ ಒಂದು ದಾರ ಕಟ್ಟ ದಾರ ಹಾಕಿ ಹಿಂಗೆ ಥರ ರೆಡಿ ಮಾಡ್ಕೊಂಡಿದ್ದೀನಿ ಸೂಜಿನ. ನಾನು ಒಲೆಯ ಸೂಜಿಗೆ ಹಾಕಿದ್ದೀನಿ, ನೀವು ಬೇಕಂದರೆ ಸ್ವಲ್ಪ ದಪ್ಪ ಸೂಜಿ ಇರುತ್ತಲ್ಲ ಅದಕ್ಕೂ ಹಾಕೋಬೋದು. ಈ ಥರ ದಾರ ಕಟ್ಕೊಂಡಿದ್ದೀನಿ, ಸ್ವಲ್ಪ ಸ್ಟ್ರೆಂತ್ ಆಗಿರಲಿ ಅಂತ ಒಂದು ನಾಲ್ಕು ಐದು ಎಂಟೆಲೆ ಹಾಕಿ ರೆಡಿ ಮಾಡಿದ್ದೀನಿ. ಅದನ್ನು ತುದಿಯಲ್ಲಿ ಈ ಥರ ಸುತ್ತಕೊಂಡು ಮತ್ತು ಅದನ್ನು ಗಂಟು ಹಾಕೋ ಥರ ಹಿಂಗೆ ಲಾಕ್ ಮಾಡ್ಕೋಬೇಕು ಬಟ್ಟೆ ಸಮೇತ. ಆಮೇಲೆ ಉಲ್ಟಾಯಿಂದ ಹಿಂಗೆ ತಿರ್ಗಿಸ್ಕೊಂಡು ಹಿಂಗೆ ಎಳ್ಕೊಳ್ಳಿ, ಫುಲ್ ಆ ಕಡೆ ಎಂಜುವರೆಗೂ ಹೋಗ್ಬಿಡ್ಬೇಕು ಅದು ಸೂಜಿ. ನೋಡಿ ಈ ಥರ. ನೋಡಿ ಈ ಕಡೆ ಬಂತು ದಾರ. ಇವಾಗ ಇದನ್ನು ಇದನ್ನು ಸ್ವಲ್ಪ ಇಟ್ಕೊಂಡು ಇದಕ್ಕೆ ಎರಡು ರೌಂಡ್ ಹಾಕೊಳ್ಳೋಣ ಟೈಟಾಗಿ ಬರ್ದೀರಾ. ಆಮೇಲೆ ಇವಾಗ ಸ್ವಲ್ಪ ಇಲ್ಲಿ ಏನು ಹಿಂದ್ಗಡೆವರೆಗೂ ಹಿಂಗೆ ತಳ್ಳಿಬಿಟ್ಟು ಸ್ಟಾರ್ಟಿಂಗ್ ಇತ್ತಲ್ಲ ಅಲ್ಲಿವರೆಗೂ ಬನ್ನಿ. ಇಲ್ಲಿ ಸ್ವಲ್ಪ ಅಗಲವಾಗಿ ಹೊಲ್ಕೊಂಡಿರ್ತೀವಿ, ಒಂದು ಸ್ವಲ್ಪ ಬರಲಿ ಈಸಿಯಾಗಿ ಅಂತ. ನೋಡಿ ಈ ಥರ ನಿಧಾನಕ್ಕೆ ಎಳೆದ್ರೆ ಸ್ವಲ್ಪ ಬಂದ್ಬಿಡುತ್ತೆ. ನೋಡಿ ಬಂತಾ. ಅದನ್ನು ಹಿಂಗೆ ಹಿಂಗೆ ರೊಟೇಟ್ ಮಾಡ್ಕೋಬೇಕು.
ನಿಧಾನಕ್ಕೆ ಎಳ್ಬೇಕು. ಅದ ತುದಿಯಲ್ಲಿ ಸ್ವಲ್ಪ ಲೈಟಾಗಿ ಕಟ್ ಮಾಡಿರ್ತೀವಲ್ಲ, ಅದು ಕಟ್ಟಾಗೋ ಚಾನ್ಸಸ್ ಆಗಿಬಿಡುತ್ತೆ. ಸ್ವಲ್ಪ ನೀವು ಸ್ಲೋ ಆಗಿ ಎಳ್ಕೊಳ್ಳಿ. ಅದು ಎಳಿತಾ ಇದ್ರೆ ಬರ್ತಾ ಇರುತ್ತೆ ಸ್ಲೋ ಆಗಿ. ಸೆಂಟ್ರಲ್ ಕಟ್ಟಾಗ್ಬಿಟ್ರೆ ಮತ್ತೆ ದಾರ ಎಲ್ಲ ಮತ್ತೆ ನೋಡಿ ಎಷ್ಟು ವೇಸ್ಟ್ ಆಗಿಬಿಡ್ತದೆ. ಆದಷ್ಟು ಇದನ್ನು ಕೊನೆವರೆಗೂ ಎಳ್ಕೊಂಬಿಟ್ರೆ ಈಸಿ ಆಗಿಬಿಡುತ್ತೆ. ನೋಡಿ ಇವಾಗ ಕಟ್ಟಾದರೂ ಪರವಾಗಿಲ್ಲ, ಇಲ್ಲಿ ಒಳಗಡೆ ಇರುತ್ತಲ್ಲ ನಮಗೆ ಬಂದ್ಬಿಡ್ತದೆ. ನೋಡಿ ಕೊನೆವರೆಗೂ ಬಂದ್ಬಿಡ್ತು. ಇವಾಗ ನೋಡಿ ಜೈಂಟ್ ಜೈಂಟ್ ಹತ್ರ ನೋಡಿ ಹಿಂಗೆ ಕಟ್ಟಾಗೋಯ್ತದೆ. ನೋಡಿ ಇವಾಗ ನಾವು ಎಲ್ಲಿದ್ದಕ್ಕೆ ಬಚಾವ್, ಇಲ್ಲಾಂದರೆ ಕಟ್ಟಾಗ್ಬಿಟ್ಟಿರೋದು. ಜೈಂಟ್ ಹತ್ರ ಬಂದಾಗ ತುಂಬ ಕೇರ್ಫುಲ್ಲಾಗಿ ಎಳಿಬೇಕು. ನೋಡಿ ಒಂದೊಂದು ಸರಿ ಹಂಗೆ ಬರಲ್ಲ. ನೋಡಿ ಜೈಂಟು ದಪ್ಪ ಜೈಂಟ್ ಆಗೋಯ್ತು, ಬಾರ್ಡ್ರ್ ಬೇರೆ ಇದೆಯಲ್ಲ, ಅದರಿಂದ ಸ್ವಲ್ಪ ಇಲ್ಲಿ ಟ್ರಿಮ್ ಮಾಡಿಕೊಂಡು ಟ್ರಿಮ್ ಮಾಡಿಕೊಂಡು ಕಷ್ಟ ಬಿದ್ದು ಹ್ಞೂ ಬಂದ್ಬಿಡ್ತು. ಅದು ಬಾರ್ಡ್ರ್ ಬೇರೆ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನೋಡಿ ಸ್ಮೂತ್ ಆಗಿದ್ರೆ ಎಷ್ಟು ಈಸಿಯಾಗಿ ಬರುತ್ತಾ. ಮತ್ತು ಇದಕ್ಕೆ ಹಿಂಗೆ ಸುತ್ತಾಕೊಂಡು ಇಲ್ಲಿ ಸ್ಮೂತ್ ಆಗಿರೋ ಜೈಂಟ್ ಇದೆಯಲ್ಲ ನೋಡಿ, ಇದು ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ಬಟ್ಟೆ ಸ್ವಲ್ಪ ಹಾರ್ಡಿದ್ರೆ ತುಂಬ ರಿಸ್ಕು ಟೈಯಿಂಗ್ ಎಳೆಯೋದು. ಹಾರ್ಡು ಇತ್ತು ಪ್ಲಸ್ ಅಲ್ಲಿ ಜೈಂಟು ಇತ್ತಲ್ಲ, ಅದರಿಂದ ಸ್ವಲ್ಪ ರಿಸ್ಕ್ ಆಯಿತು. ಬಟ್ಟೆ ಶಾರ್ಟೇಜ್ ಆಯಿತು, ಅದರಿಂದ ಬಾರ್ಡ್ರ್ ಸಮೇತ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಬಾರ್ಡ್ರ್ ಜೈಂಟ್ ಬಂತು ನೋಡೋಣ, ಇದೇನು ಸ್ವಲ್ಪ ರಿಸ್ಕ್ ಆಯಿತು.
ಹ್ಞೂ ಬಂದ್ಬಿಡ್ತಿದ್ದು. ಹ್ಞೂ ಇದು ಟೈಯಿಂಗ್ ಮಾಡೋ ನೋಡಿ, ಒಂದೇ ಸಮ ಇದೆ. ಹಿಂಗೆ ಎಳ್ದು ಎಳೆದ್ರೂ ಪಟ್ ಪಟ್ ಅನ್ನಲ್ಲ, ಎಷ್ಟು ಟೈಟಾಗಿ ಹಗ್ಗ ಥರ ಇದೆ. ಈ ಥರ ಟೈಯಿಂಗ್ ಮಾಡೋ ವಿಧಾನ. ಎಷ್ಟೇ ಪ್ರೆಷರ್ ಕೊಟ್ರೂ ಇದು ಕಟ್ಟಾಗಲ್ಲ, ಅಷ್ಟು ಟೈಟಾಗಿ ಬರುತ್ತೆ. ನಾವು ಅಷ್ಟು ಒಂದೇ ಸಮ ಹೊಲಿದ್ರೆ ಈ ಥರ ಬರುತ್ತೆ ಟೈಯಿಂಗು. ನೀವೇ ಈ ಲೂಸ್ ಬಿಟ್ಟರು ಹಂಗೆ ಇರುತ್ತೆ, ಎಳೆದ್ರೂ ಹಗ್ಗ ಥರ ಇರುತ್ತೆ. ಇದು ಟೈಯಿಂಗ್ ಮಾಡೋ ವಿಧಾನ. ಇದಕ್ಕೆ ಇಲ್ಲಿ ಕ್ಯಾಪ್ ಹಾಕಬೇಕು, ಬಟ್ ಕ್ಯಾಪ್ ಹಾಕಾಗಲ್ಲ. ಇದು ವರ್ಕಲ್ಲಿ ಈ ಮಿಷಿನ್ ವರ್ಕ್ ಬ್ಲೌಸು ಅದು ಇದು ಹಾಕಬೇಕು. ಇದನ್ನು ಹಾಕ್ಬೇಕಾದ್ರೆ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದು ಇವತ್ತಿನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟು ಮಾಡಿ.